ಎಲ್ಲರಿಗೂ ನಮಸ್ಕಾರ. Video Wagon ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವಿರಾಟ್ ಕೊಹ್ಲಿ ಅವರ ಬಗ್ಗೆ ಕೆಲವು ಪ್ರಶ್ನೆಗಳನ್ನು ಕೇಳಲಾಗಿದೆ. ನೀವು ಕೂಡ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಯಾಗಿದ್ದಲ್ಲಿ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಪ್ರತಿ ಪ್ರಶ್ನೆಗಳಿಗೂ ಹತ್ತು ಸೆಕೆಂಡ್ಗಳ ಕಾಲಾವಕಾಶ ಇರುತ್ತದೆ. ಮೊದಲನೇ ಪ್ರಶ್ನೆ, ಯಾವ ವರ್ಷ ವಿರಾಟ್ ಕೊಹ್ಲಿ ಅಂತಾರಾಷ್ಟ್ರೀಯ ಏಕದಿನ ಪಂದ್ಯಾವಳಿಗೆ ಕಾಲಿರಿಸಿದರು? ನಿಮ್ಮ ಆಯ್ಕೆಗಳು ಎರಡು ಸಾವಿರದ ಎಂಟು, ಎರಡು ಸಾವಿರದ ಹತ್ತು, ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಏಳು. ನಿಮ್ಮ ಸಮಯ ಈಗ ಶುರುವಾಗುತ್ತೆ. ಸರಿಯಾದ ಉತ್ತರ ಎರಡು ಸಾವಿರದ ಎಂಟು. ಎರಡನೇ ಪ್ರಶ್ನೆ, ವಿರಾಟ್ ಕೊಹ್ಲಿ ಹುಟ್ಟಿದ ದಿನಾಂಕ ಯಾವುದು? ಐದು ಜನವರಿ ಸಾವಿರದ ಒಂಬೈನೂರ ಎಂಬತ್ತೆಂಟು, ಐದು ನವೆಂಬರ್ ಸಾವಿರದ ಒಂಬೈನೂರ ಎಂಬತ್ತೆಂಟು, ಐದು ನವೆಂಬರ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಐದು ಡಿಸೆಂಬರ್ ಸಾವಿರದ ಒಂಬೈನೂರ ಎಂಬತ್ತೆಂಟು. ನಿಮ್ಮ ಸಮಯ ಇವಾಗ ಶುರು. ಸರಿಯಾದ ಉತ್ತರ ಐದು ನವೆಂಬರ್ ಸಾವಿರದ ಒಂಬೈನೂರ ಎಂಬತ್ತೆಂಟು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೇ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂಬರುವ ವಿಡಿಯೋಗಳಿಗಾಗಿ ತಪ್ಪದೇ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮೂರನೇ ಪ್ರಶ್ನೆ, ಯಾವ ತಂಡದ ವಿರುದ್ಧ ಮೊದಲ ಅಂತಾರಾಷ್ಟ್ರೀಯ ಏಕದಿನ ಶತಕ ಬಾರಿಸಿದರು? ನಿಮ್ಮ ಆಯ್ಕೆಗಳು ಬಾಂಗ್ಲಾದೇಶ, ವೆಸ್ಟ್ ಇಂಡೀಸ್, ಜಿಂಬಾಬ್ವೆ, ಶ್ರೀಲಂಕಾ. ನಿಮ್ಮ ಸಮಯ ಇವಾಗ ಶುರು. ಸರಿಯಾದ ಉತ್ತರ ಶ್ರೀಲಂಕಾ. ನಾಲ್ಕನೇ ಪ್ರಶ್ನೆ, ಯಾವ ತಂಡದ ವಿರುದ್ಧ ಐವತ್ತನೇ ಅಂತಾರಾಷ್ಟ್ರೀಯ ಏಕದಿನ ಶತಕ ಬಾರಿಸಿದರು? ನಿಮ್ಮ ಆಯ್ಕೆಗಳು ಶ್ರೀಲಂಕಾ, ಪಾಕಿಸ್ತಾನ, ನ್ಯೂಜಿಲ್ಯಾಂಡ್, ಆಸ್ಟ್ರೇಲಿಯಾ. ನಿಮ್ಮ ಸಮಯ ಇವಾಗ ಶುರು. ಸರಿಯಾದ ಉತ್ತರ ನ್ಯೂಜಿಲ್ಯಾಂಡ್. ಐದನೇ ಪ್ರಶ್ನೆ, ಯಾವ ವರ್ಷ ವಿರಾಟ್ ಕೊಹ್ಲಿ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಪಂದ್ಯಾವಳಿಗೆ ಕಾಲಿರಿಸಿದರು? ನಿಮ್ಮ ಆಯ್ಕೆಗಳು ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹನ್ನೊಂದು, ಎರಡು ಸಾವಿರದ ಹತ್ತು, ಎರಡು ಸಾವಿರದ ಎಂಟು. ನಿಮ್ಮ ಸಮಯ ಇವಾಗ ಶುರು.
ಸರಿಯಾದ ಉತ್ತರ ಎರಡು ಸಾವಿರದ ಹತ್ತು. ಆರನೇ ಪ್ರಶ್ನೆ, ಯಾವ ವರ್ಷ ಅರ್ಜುನ ಪ್ರಶಸ್ತಿಯನ್ನು ಕೊಹ್ಲಿ ಅವರಿಗೆ ನೀಡಲಾಯಿತು? ನಿಮ್ಮ ಆಯ್ಕೆಗಳು ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಹದಿನಾರು. ನಿಮ್ಮ ಸಮಯ ಇವಾಗ ಶುರು. ಸರಿಯಾದ ಉತ್ತರ ಎರಡು ಸಾವಿರದ ಹದಿಮೂರು. ಏಳನೇ ಪ್ರಶ್ನೆ, ಯಾವ ತಂಡದ ವಿರುದ್ಧ ಕೊಹ್ಲಿ ಮೊದಲ ಟೆಸ್ಟ್ ಶತಕ ದಾಖಲಿಸಿದರು? ನಿಮ್ಮ ಆಯ್ಕೆಗಳು West Indies, Bangladesh, New Zealand, Australia. ನಿಮ್ಮ ಸಮಯ ಇವಾಗ ಶುರು. ಸರಿಯಾದ ಉತ್ತರ ಆಸ್ಟ್ರೇಲಿಯಾ. ಪ್ರಶ್ನೆ ಎಂಟು, ವಿರಾಟ್ ಕೊಹ್ಲಿಯ ಮುದ್ದಿನ ಹೆಸರು ಅಥವಾ ಅಡ್ಡ ಹೆಸರೇನು? ಪೀಕು, ರಿಂಕು, ದಾದಾ, ಚೀಕು. ನಿಮ್ಮ ಸಮಯ ಇವಾಗ ಶುರು. ಸರಿಯಾದ ಉತ್ತರ ಚೀಕು. ಒಂಬತ್ತನೇ ಪ್ರಶ್ನೆ, ಕೊಹ್ಲಿ ಅಂತಾರಾಷ್ಟ್ರೀಯ ಏಕದಿನ ಕ್ರಿಕೆಟ್ನಲ್ಲಿ ಬಳಸುವ Jersey number ಯಾವುದು? ನಿಮ್ಮ ಆಯ್ಕೆಗಳು ಹದಿನಾರು, ಹದಿನೆಂಟು, ಐವತ್ತೈದು, ಹತ್ತೊಂಬತ್ತು. ನಿಮ್ಮ ಸಮಯ ಇವಾಗ ಶುರು. ಉತ್ತರವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸರಿಯಾದ ಉತ್ತರ ಹದಿನೆಂಟು. ಕೊನೆಯ ಪ್ರಶ್ನೆ, ಎರಡು ಸಾವಿರದ ಹದಿನೇಳರಲ್ಲಿ ವಿರಾಟ್ ಕೊಹ್ಲಿ ಯಾರನ್ನು ಮದುವೆಯಾದರು? ನಿಮ್ಮ ಆಯ್ಕೆಗಳು ದೀಪಿಕಾ ಪಡುಕೋಣೆ, ಪ್ರಿಯಾಂಕಾ ಚೋಪ್ರಾ, ಅನುಷ್ಕಾ ಶರ್ಮಾ, ಕತ್ರೀನಾ ಕೈಫ್. ನಿಮ್ಮ ಸಮಯ ಇವಾಗ ಶುರು. ಸರಿಯಾದ ಉತ್ತರ ಅನುಷ್ಕಾ ಶರ್ಮಾ.